ಆಗಲಿ, ಭಜನೆ ನಡೆದಿದೆ, ರಂಗಪೂಜೆ ನಡೆದಿದೆ, ಭಗವಂತನಿಗೆ ಮಂಗಳಾರತಿಯು ನಡೆದಿದೆ. ಪ್ರಸನ್ನ ಕಾಲದಲ್ಲಿ ಭಗವಂತನ ಚರಣಾರವಿಂದದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುವಂಥ ಒಂದು ಸಂದರ್ಭ. ಎಲ್ಲರೂ ಅವರವರ ಮನೆಯ ಕುಟುಂಬದ ದೇವದೈವ ಸಾನ್ನಿಧ್ಯಗಳನ್ನು, ಗುರು ಹಿರಿಯರನ್ನು ಸ್ಮರಣೆ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನು ಸಂಕಲ್ಪ ಇದೆ ಅದನ್ನು ಮಾಡಿಕೊಳ್ಳಿ. ದೇವರು ಅನುಗ್ರಹಿಸ್ತಾನೆ ಅನ್ನುವಂತಹ ಅಚಲವಾದ ನಂಬಿಕೆಯಿಂದ ನಾವೆಲ್ಲರೂ ಸೇರಿ ಮಾಡುವಂತಹ ಭಕ್ತಿಯ ಪ್ರಾರ್ಥನೆ. Manchi ಯ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ನೂರ ಎಂಟು ದಿನಗಳ ಸಂಧ್ಯಾಭಜನೆ, ನೂರ ಎಂಟು ದಿನಗಳಲ್ಲೂ ಮಂಗಲಮೂರ್ತಿಯ ರಂಗಪೂಜೆ, ವಿಶೇಷವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಡೀ ನಮ್ಮ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತ ಹೇಳುವಂಥ ಒಂದು ಮುಖ್ಯ ಉದ್ದೇಶ. ಒಳ್ಳೆಯ ಒಂದು ಸಂದೇಶ ಸಮಾಜಕ್ಕೆ ರವಾನೆ ಆಗಬೇಕು. ಪ್ರತಿಯೊಬ್ಬ ಹಿಂದುವು ಕೂಡ ನಮ್ಮ ಧರ್ಮಕ್ಕೋಸ್ಕರ ಧರ್ಮ ಮಾರ್ಗದಲ್ಲಿ ಸಂಸ್ಕಾರವಂತನಾಗಿ, ಸಂಘಟಿತನಾಗಿ, ಧರ್ಮದ ಕೆಲಸ ಮಾಡುವಲ್ಲಿ ಸಂಪೂರ್ಣ ಮನಸ್ಸಿನಿಂದ ತೊಡಗಿಸಿಕೊಳ್ಳಬೇಕು ಅಂತ ಹೇಳುವಂಥ ಉದ್ದೇಶವು ಇದರಲ್ಲಡಗಿದೆ. ಅಂತಹ ಉದ್ದೇಶ ಈಡೇರಬೇಕು ಅಂತಿದ್ದರೆ ನಾವೆಲ್ಲರೂ ಕೂಡ ಕೃಷ್ಣ ತತ್ವವನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಕೃಷ್ಣ ತತ್ವವನ್ನು ಅರ್ಥ ಮಾಡಿಕೊಳ್ಬೇಕು, ಕೃಷ್ಣ ತತ್ವವನ್ನು ಅಳವಡಿಸಿಕೊಳ್ಬೇಕು. ಅರ್ಥ ಮಾಡದಿದ್ದರೆ ಅಳವಡಿಸಿಕೊಳ್ಳಿಕ್ಕಾಗೋದಿಲ್ಲ, ಅದು ಏನು ಅಂತ ಗೊತ್ತಾಗದಿದ್ದರೆ ಅರ್ಥ ಆಗೋದಿಲ್ಲ. ಹಾಗಾಗಿ ಕೃಷ್ಣ ತತ್ವ ಏನು ಅಂತ ಹೇಳಿದರೆ, ನನಗೆ ಮಾತ್ರ ಬದುಕಲ್ಲ, ನನಗೊಬ್ಬನಿಗಾಗಿ ಅಲ್ಲ, ಸಮಾಜಕ್ಕಾಗಿ ಬದುಕು, ಧರ್ಮಕ್ಕಾಗಿ ಬದುಕು, ಎಲ್ಲರ ಒಳಿತಿಗಾಗಿ ಬದುಕು, ಎಲ್ಲರೂ ನನ್ನಂತೆಯೇ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅನ್ನುವಂತಹ ಹಂಬಲ ಇರುವಂತಹ, ಆಸೆ ಇರುವಂತಹ, ಸಂಕಲ್ಪ ಇರುವಂತಹ ಬದುಕು ನಮ್ಮದಾದರೆ ಅದುವೇ ಕೃಷ್ಣ ತತ್ವ. ಒಂದು ಒಳ್ಳೆಯ ಉದಾಹರಣೆಯನ್ನು ನಾವು ಮಹಾಭಾರತದಲ್ಲಿ ಕಾಣ್ತೇವೆ. ಭಗವಾನ್ ಕೃಷ್ಣ ಪಾಂಡವರ ಕಡೆಯ ವಿನಂತಿಯ ಮೇರೆಗೆ ಹಸ್ತಿನಾವತಿಯ ಕೌರವನ ಆಸ್ಥಾನಕ್ಕೆ ರಾಯಭಾರಿಯಾಗಿ ಸಂಧಾನಕ್ಕೆ ಹೋಗ್ತಾನೆ. ಸಂಧಾನಕ್ಕೆ ಕೃಷ್ಣ ಹಸ್ತಿನಾವತಿಗೆ ಬರ್ತಾನೆ ಅಂತ ಸುದ್ದಿ ಬಂದದ್ದೇ ಕೌರವ, ಭೀಷ್ಮ, ದ್ರೋಣ, ಕೃಪರೆ ಮೊದಲಾದಂತಹ ಮಹಾಮಹಾನಾಯಕರು, ಮಹಾಭಾರತದ ದೊಡ್ಡ ಮನುಷ್ಯರು, ಅವರವರ ಅರಮನೆಗಳಲ್ಲಿ ಬೇಕು ಬೇಕಾದ ರೀತಿಯ ಷಡ್ರಸೋಪೇತವಾದಂತಹ ಭೋಜನಾದಿ ಆತಿಥ್ಯಕ್ಕೆ ಬೇಕಾದಂಥ ಸಹ ಸಕಲ ಸಿದ್ಧತೆಗಳನ್ನು ಮಾಡಿದರಂತೆ. ಕೃಷ್ಣ ರಥವೇರಿ ಬರ್ತಾನೆ, ಬಂದರೆ ವಿದುರನ ಮನೆಗೆ ಹೋದ ಅಂತ ಘಟನೆ ನಮಗೆ ಗೊತ್ತಿರುವಂಥದ್ದು. ಅತ್ಯಂತ ಕೃಷ್ಣ ಭಕ್ತನಾದಂತಹ, ಕೃಷ್ಣ ತತ್ವವನ್ನು ಅಳವಡಿಸಿಕೊಂಡು ಕೃಷ್ಣ ದರ್ಶನಕ್ಕಾಗಿ ಕಾತುರದಿಂದ ಯಾವತ್ತೂ ಕಾಯ್ತಾ ಇದ್ದಂತಹ ದಾಸಿಪುತ್ರ ಅನ್ನುವಂತಹ ಒಂದು ಸಣ್ಣ ವ್ಯಕ್ತಿ ಅಂತ ಹೇಳುವ ರೀತಿಯಲ್ಲಿ ಬದುಕಿದ್ದಂತಹ ವಿದುರನ ಮನೆಗೆ ಕೃಷ್ಣನ ಆಗಮನ ಆಗ್ತದೆ. ಆ ರಥದಿಂದ ಕೃಷ್ಣ ಇಳೀತಾ ಇದ್ದ ಹಾಗೆ ವಿದುರನ ಮೈಯಲ್ಲಿ ರೋಮಾಂಚನ ಆಗ್ತದಂತೆ. ಹೆಂಡತಿಯನ್ನು ಕರೀತಾನೆ, ಭಗವಂತನ ದರ್ಶನ ನಮಗಿವತ್ತು ಭಾಗ್ಯವಾಗಿ ಒದಗಿ ಬಂದಿದೆ, ಭಗವಂತನ ಪಾದದ ಧೂಳಿಯಿಂದ ನಮ್ಮ ಜೀವನವನ್ನು ಕೃತಾರ್ಥವಾಗಿ ಸಾರ್ಥಕವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಆ ವಿದುರ ಕೃಷ್ಣ ಭಕ್ತಿಯ ಪರಾಕಾಷ್ಠೆಯಲ್ಲಿ ಧೂಳಿನಲ್ಲಿ ಹೊರಳಾಡ್ತಾನಂತೆ. ಭಗವಾನ್ ಕೃಷ್ಣ ಬಿದ್ದವರನ್ನು ಎತ್ತುವವ ಅಂತ. ಅಂತಹ ರೀತಿಯಲ್ಲಿ ವಿದುರನನ್ನು ಹಿಡಿದೆತ್ತಿ ಅವನ ಭಕ್ತಿಗೆ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿ ಅವನ ಮನೆಯಲ್ಲಿ ಹೋಗಿ ಕೂತ್ಕೊಳ್ತಾನೆ. ವಿದುರ ಅವನದ್ದೇ ಆದಂತಹ ರೀತಿಯಲ್ಲಿ ಯಥೋಚಿತವಾದಂತಹ ಸತ್ಕಾರವನ್ನು ಮಾಡ್ತಾನೆ. ಕೃಷ್ಣ ಕೇಳ್ತಾನಂತೆ ತಮಾಷೆಗೆ, ನಮಗೆಲ್ಲ ಕತೆ ಗೊತ್ತಿದೆ, ನನಗೆ ಹಸಿವೆ ಆಗ್ತಾ ಉಂಟು ಏನಿಲ್ವ ಅಂತ. ಷಡ್ರಸೋಪೇತವಾದಂತಹ ಭೋಜನ ಸಿದ್ಧ ಆಗಿದೆ ಅಲ್ಲಿ ಎಲ್ಲ. ಕೃಷ್ಣ ಬಂದು ಇಂತಹ ಬಡವನ ಮನೆಯಲ್ಲಿ ಅಥವಾ ವಿದುರನ ಮನೆಯಲ್ಲಿ ನನಗೆ ಹಸಿವೆಗೆ ಏನಾದ್ರು ಕೊಡು ಅಂತ ಕೇಳ್ತಾನೆ. ಆಗ ವಿದುರ ತನ್ನ ಮನೆಯಲ್ಲಿದ್ದಂತಹ ಹಸುವಿನ ಒಂದು ಕುಡ್ತೆ ಹಾಲು ಅಂತ ಹೇಳ್ತಾರೆ, ಒಕ್ಕುಡುತೆ ಹಾಲು ಅಂತ, ಅದನ್ನೊಂದು ಕೃಷ್ಣನಿಗೆ ಭಕ್ತಿಯಿಂದ ಸಮರ್ಪಿಸ್ತಾನೆ. ಭಗವಂತ, ನನ್ನಲ್ಲಿ ಇರುವಂಥದ್ದು ಇಷ್ಟೇ, ಸಂತೋಷದಿಂದ ನೀನು ಸ್ವೀಕಾರ ಮಾಡಬೇಕು. ಬ್ರಹ್ಮಾಂಡಕ್ಕೆ ಆಹಾರವನ್ನು ಒದಗಿಸುವಂತಹ ಕೃಪಾಳು ನಿನಗೂ ಹಸಿವೆಯಾ ಅಂತ ಆಶ್ಚರ್ಯದಿಂದ ಕೇಳ್ತಾ ಮುಗ್ಧ ಮನಸ್ಸಿನಿಂದ ಶುದ್ಧ ಭಕ್ತಿಯಿಂದ ಆ ಹಾಲನ್ನು ಸಮರ್ಪಿಸ್ತಾನೆ. ಹಾಲನ್ನು ಸಂತೋಷದಿಂದ ಪ್ರೀತಿಯಿಂದ ಸ್ವೀಕರಿಸಿ ಕುಡಿದಂಥ ಕೃಷ್ಣ ಅಲ್ಲಿ ಹಾಲಿನ ಸಾಗರವನ್ನೇ ನಿರ್ಮಾಣ ಮಾಡ್ತಾನಂತೆ. ಕ್ಷೀರಸಾಗರ ಶಯನ ಕೃಷ್ಣ ಕ್ಷೀರಸಾಗರವನ್ನೇ ನಿರ್ಮಾಣ ಮಾಡಿದ ಹಸ್ತಿನ ಹಸ್ತಿನೆಯ ಉದ್ದಗಲಕ್ಕೆ ಅಂತ ಘಟನೆ. ಇದರಲ್ಲಿ ಏನು ತತ್ವ ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಅಂತಹ ಮಂಗಲಮೂರ್ತಿಯ ಚರಣಾರವಿಂದದಲ್ಲಿ ಕೃಷ್ಣ ತತ್ವದ ಆಧಾರದಲ್ಲಿ ಬದುಕುತ್ತೇವೆ ಅನ್ನುವಂತಹ ಸಂಕಲ್ಪವನ್ನು ಮಾಡಿಕೊಂಡು ಭಕ್ತಿಯಿಂದ ಸಮರ್ಪಿಸಿದಂತಹ ಸೇವೆ. ಮಾದಕಟ್ಟೆ ವಿಷ್ಣುಮೂರ್ತಿ ಭಜನಾ ಮಂಡಳಿಯ ತಂಡದ ಸದಸ್ಯರು ಬಹಳ ಸಂತೋಷದಿಂದ ಭಕ್ತಿಯಿಂದ ಭಜನಾ ಸೇವೆಯನ್ನು ಸಮರ್ಪಿಸಿದ್ದೀರಿ. ಹಾಗೆ ತೋಡ್ಲ ರಾಜೇಶ್ ಪೂಜಾರಿ ಮತ್ತು ಮನೆಯವರು ಇವತ್ತಿನ ಪೂರ್ಣ ಸೇವೆಯನ್ನು ಸಮರ್ಪಿಸಿದ್ದಾರೆ. ರಂಗಪೂಜಾ ಸೇವೆ, ಭಜನಾ ಸೇವೆ, ಹಾಗೆ ಅನ್ನದಾನ ಸೇವೆ ಇತ್ಯಾದಿ. ಆ ಕೃಷ್ಣ ವಿದುರನಿಗೆ ಹೇಗೆ ಅನುಗ್ರಹವನ್ನು ಮಾಡಿದ ಒಲಿದ, ಅದೇ ರೀತಿಯಲ್ಲಿ ಗೋಪಾಲಕೃಷ್ಣ ಭಜನಾ ತಂಡದ ಸದಸ್ಯರಿಗೆ, ಹಾಗೆ ಸೇವೆಯನ್ನು ಮಾಡಿದಂಥ ರಾಜೇಶ್ ಪೂಜಾರಿ ತೋಡ್ಲ ಮತ್ತು ಕುಟುಂಬ ಕುಟುಂಬಿಕರಿಗೆ, ಅವರ ಮನೆಯವರಿಗೆ, ಅವರು ಮಾಡುವಂತಹ ಉದ್ಯೋಗ ವ್ಯವಹಾರಾದಿ ಸಕಲ ಒಳ್ಳೆಯ ಕೆಲಸಕ್ಕೆ ಏನಾದರೂ ಕಲಿಯುಗದ ಮಹಿಮೆಯ ರೀತಿಯಲ್ಲಿ ಎಡರು ತೊಡರುಗಳಿದ್ದರೆ ಅದನ್ನೆಲ್ಲ ಪರಿಹರಿಸಿ, ಜಾತಕ ದೋಷವೋ ಕರ್ಮದೋಷವೋ ಆಚಾರ ದೋಷವೋ ಏನಿದ್ರೂ ಕೂಡ ಅದನ್ನೆಲ್ಲ ಪರಿಹರಿಸಿ ನಮ್ಮ ಕಡೆಯಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆಗಿರುವಂತಹ ತಪ್ಪುಗಳಿದ್ದರೆ, ಸಹಜ ಮನುಷ್ಯನಾಗಿ ತಪ್ಪು ಮಾಡುವಂಥ ಸಹಜ, ಆ ತಪ್ಪುಗಳನ್ನು ಮನ್ನಿಸಿ ಕ್ಷಮಿಸಿ ಮಾಡಿದಂತಹ ಕಿರುಸೇವೆಯನ್ನು ಸನ್ನಿಧಾನಕ್ಕೆ ಪರ್ವತೋಪಾದಿಯಲ್ಲಿ ಸ್ವೀಕಾರ ಮಾಡಿಕೊಂಡು ಸಂಪೂರ್ಣವಾದಂತಹ ಕಲ್ಪೋಕ್ತ ಫಲವನ್ನು ಭಜನಾ ತಂಡದ ಸದಸ್ಯರಿಗೂ, ತೋಡ್ಲ ರಾಜೇಶ್ ಪೂಜಾರಿಯವರ ಮನೆಯವರಿಗೂ, ಸಮಸ್ತ ಹಿಂದೂ ಸಮಾಜದ ಭಕ್ತವೃಂದಕ್ಕೂ ಭಗವಂತ ಅನುಗ್ರಹಿಸಿ ಹೋದಲ್ಲಿ ಬಂದಲ್ಲಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಟ್ಟು ನಿತ್ಯ ನಿರಂತರ ಬೆಂಗಾವಲಾಗಿದ್ದು ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಮಂಗಲಮೂರ್ತಿ ಗೋಪಾಲಕೃಷ್ಣನ ಪುಣ್ಯ ಚರಣಾರವಿಂದದಲ್ಲಿ ಮಂಗಳಾರತಿಯ ಪ್ರಸನ್ನ ಕಾಲದಲ್ಲಿ ನಾವೆಲ್ಲರೂ ಸೇರಿಕೊಂಡು ಶ್ರದ್ಧಾ ಭಕ್ತಿಯಿಂದ ಸಮರ್ಪಿಸುವಂತಹ ಪ್ರಾರ್ಥನೆ. ಎಲ್ಲರೂ ಹೇಳಿ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.
ಅಕ್ಷತೆ.